ರೈಲಿಗೆ ಸಂಬಂಧಿಸಿದ ಸಮಸ್ಯೆಗಳು ಪಾರ್ಟ್ ಒನ್ನಲ್ಲಿ ನಾವು ಅದರ ಫಾರ್ಮುಲಾಗಳನ್ನ ನೋಡಿದ್ದು. ಸೊ ಇಲ್ಲಿ ರೈಲಿಗೆ ಸಂಬಂಧಿಸಿದ ಸಮಸ್ಯೆಗಳು ನಾಲ್ಕು ಟೈಪಲ್ಲಿ ಬರುತ್ತೆ. ಒನ್ ಟೈಪ್ ಆಲ್ರೆಡಿ ಮಾಡಿದ್ದೀವಿ, ಈಗ ಮತ್ತೆ ನಾಲ್ಕು ನಾನು ತೋರಿಸ್ತೀನಿ. ಸೊ ಫಸ್ಟ್ ಒನ್ ಬಂದು ಒಂದು ರೈಲು ನಾನ್ನೂರು ಮೀಟರ್ ಉದ್ದವಿದ್ದು ಈ ರೈಲು ಗಂಟೆಗೆ ಎಪ್ಪತ್ತೆರಡು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಈ ರೈಲು ಒಂದು ಪ್ಲಾಟ್ಫಾರಮನ್ನು ಒಂದು ರೈಲು ನಾನ್ನೂರು ಮೀಟರ್ ಉದ್ದವಿದ್ದು ಆ ಈ ರೈಲು ಗಂಟೆಗೆ ಎಪ್ಪತ್ತ ಎರಡು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಈ ರೈಲು ಒಂದು ಪ್ಲಾಟ್ಫಾರಮನ್ನು ಇಪ್ಪತ್ತಾರು ಸೆಕೆಂಡ್ನಲ್ಲಿ ದಾಟುತ್ತದೆ. ಹಾಗಾದರೆ ಪ್ಲಾಟ್ಫಾರಮ್ನ ಉದ್ದವೆಷ್ಟು ಅಂತ ಕೇಳಿದ್ದಾರೆ. ನೋಡಿ, ಫಸ್ಟ್ಗೆ ಉದ್ದ ಬಂದು ನಾನ್ನೂರು ಮೀಟರ್ ಕೊಟ್ಟವ್ರೆ, ವೇಗ ಬಂದು ಎಪ್ಪತ್ತೆರಡು ಕಿಲೋಮೀಟರ್ ಕೊಟ್ಟವ್ರೆ, ಪ್ಲಾಟ್ಫಾರಮ್ನ ಇಪ್ಪತ್ತಾರು ಸೆಕೆಂಡಲ್ಲಿ ದಾಟ್ತದೆ ಅಂತ ಹೇಳಿದ್ದಾರೆ. ಸೆಕೆಂಡ್ ಅಥವಾ ಟೈಮನ್ನು ಕೊಟ್ಟಿದ್ದಾರೆ. ಇಲ್ಲಿ ಟೈಮ್ನ ಸೆಕೆಂಡಲ್ಲಿ ಕೊಟ್ಟವ್ರೆ, ಉದ್ದನ ಮೀಟ್ರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ವೇಗನ ಕಿಲೋಮೀಟರ್ ಕೊಟ್ಟಿರೋದ್ರಿಂದ ನಾವು ವೇಗವನ್ನು ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಫಸ್ಟು ದತ್ತ ಏನು ಕೊಟ್ಟಿದ್ದಾರೆ ಅದು ಬರ್ಕೊಳ್ಳೋಣ. ದತ್ತ ಬಂದು ನೋಡಿ, ಉದ್ದ ಬಂದು ನಾನ್ನೂರು ಮೀಟ್ರು ಮತ್ತು ಟೈಮ್ ಟಿ ಬಂದು ಇಪ್ಪತ್ತ ಆರು ಸೆಕೆಂಡು. ನೋಡಿ, ವೇಗ ಬಂದು ಎಪ್ಪತ್ತ ಎರಡು ಕಿಲೋಮೀಟರ್. ಸೊ ಇದನ್ನು ನಾವು ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡಿಕೊಂಡಾಗ ಫಾರ್ಮುಲಾ ಬಂದು ಎಪ್ಪತ್ತ ಎರಡು ಇಂಟು ಇದನ್ನು ಐದು ಬೈ ಹದಿನೆಂಟರಿಂದ ಮಲ್ಟಿಪ್ಲೈ ಮಾಡ್ಕೋಬೇಕು. ಸೊ ಆವಾಗ ಅದು ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಆಗುತ್ತೆ. ಹದಿನೆಂಟು ಒಂದ್ಲ ಹದಿನೆಂಟು ನಾಲ್ಕು ಎಪ್ಪತ್ತೆರಡು, ನಾಲ್ಕೈದು ಇಪ್ಪತ್ತು. ಸೊ ಇದು ಮೀಟರ್ ಪರ್ ಸೆಕೆಂಡ್. ಇದು ವೇಗ ಆಯಿತು. ಸೊ ಈಗ ಇದರ ಫಾರ್ಮುಲಾ ಏನಪ್ಪ ಅಂತ ಅಂದರೆ, ಪ್ಲಾಟ್ಫಾರ್ಮ್ನ ಉದ್ದವನ್ನು ಕಂಡುಹಿಡಿಯುವ ಸೂತ್ರ ಬಂದು ವೇಗ is equal to D plus X divided by ಸಮಯ ಅಥವಾ ಟೈಮ್. ಸೊ ವೇಗ ಏನಿದೆ ಇಪ್ಪತ್ತಿದೆ. ಇಲ್ಲಿ ಡಿ ಬಂದು ರೈಲಿನ ಉದ್ದ, ಸೊ ಇನ್ನೂರು ಸಾರಿ ನಾನ್ನೂರು ಪ್ಲಸ್ ಎಕ್ಸ್ ಎಷ್ಟು ಅಂತ ನಮ್ಗೆ ಗೊತ್ತಿಲ್ಲ, ಪ್ಲಾಟ್ಫಾರ್ಮ್ನ ಉದ್ದ ನಾವು ಕಂಡುಹಿಡಿಬೇಕು. ಹಾಗಾಗಿ ಎಕ್ಸ್ನ ಹಾಗೆ ಬರ್ಕೊಳ್ತಾ ಇದ್ದೀನಿ. ಡಿವೈಡೆಡ್ ಬೈ ಟಿ ಬಂದೆಷ್ಟು ಇಪ್ಪತ್ತ ಆರು ಸೆಕೆಂಡು. ನೋಡಿ, ಇವಾಗ ಇದನ್ನು ಈ ಕಡೆ ತಗೊಂಡಾಗ ಇಪ್ಪತ್ತು ಇಂಟು ಇಪ್ಪತ್ತಾರು ಆಗುತ್ತೆ, is equal to ನಾನ್ನೂರು ಪ್ಲಸ್ ಎಕ್ಸ್. ಸೊ ಈ ಎಕ್ಸ್ನ ಇಲ್ಲೇ ಉಳಿಸ್ಕೊಳ್ಳೋಣ. ಹಾಗೇನಾಗುತ್ತೆ, ಇದು ಇಪ್ಪತ್ತು ಇಂಟು ಇಪ್ಪತ್ತನ್ನು ನಾವು ಮಲ್ಟಿಪ್ಲೈ ಮಾಡಿದಾಗ ಆರೇಳ ಹನ್ನೆರಡಕ್ಕೆ ಎರಡು, ಆರೇಳು ಹನ್ನೆರಡಕ್ಕೆ ಎರಡು ದಶಕ ಒಂದು, ಎರಡೇಳ ನಾಲ್ಕು ಒಂದು ಐದು, ಐನೂರ ಇಪ್ಪತ್ತಾಯಿತು. ಸೊ ಐನೂರ ಇಪ್ಪತ್ತು. ಈ ನಾನ್ನೂರು ಈ ಕಡೆ ಬಂದಾಗ ಮೈನಸ್ ನಾನ್ನೂರು ಆಯಿತು.
ಎಕ್ಸ್ is equal to ನೋಡಿ ಐನೂರ ಇಪ್ಪತ್ತರಲ್ಲಿ ನಾನ್ನೂರು ಲೆಸ್ ಮಾಡಿದ್ರೆ ನೂರ ಇಪ್ಪತ್ತು. ಸೊ ಅಂದರೆ ಪ್ಲಾಟ್ಫಾರಮ್ನ ಉದ್ದ ಬಂದು ನೂರ ಇಪ್ಪತ್ತು ಮೀಟರ್. ನೆಕ್ಸ್ಟ್ ಕ್ವಶನ್ ಬಂದು ನೋಡಿ ಟೈಪ್ ಟು, ನೂರು ಮೀಟರ್ ಉದ್ದದ ರೈಲು ಐವತ್ತು ಕಿಲೋಮೀಟರ್ ಪರ್ ಅವರ್ ಅಂದರೆ ಐವತ್ತು ಕಿಲೋಮೀಟ್ರು ಒನ್ ಅವರ್ಗೆ ವೇಗವಾಗಿ ಚಲಿಸುತ್ತೆ. ಇನ್ನೊಂದು ಹಳಿಯಲ್ಲಿ ತನ್ನ ವಿರುದ್ಧ ದಿಕ್ಕಿನಲ್ಲಿ ಬರುತ್ತಿದ್ದ ನೂರ ಇಪ್ಪತ್ತು ಮೀಟರ್ ಉದ್ದದ ರೈಲು ಮೂವತ್ತು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಚಲಿಸುತ್ತಿವೆ. ಒಂದು ರೈಲು ಇನ್ನೊಂದು ರೈಲನ್ನು ದಾಟಲು ತೆಗೆದುಕೊಳ್ಳುವ ಸಮಯ ಕೇಳಿದರೆ, ಸೊ ಇಲ್ಲಿ ನೋಡಿ ನಮಗೆ ನೂರು ಮೀಟರು ಉದ್ದ ಕೊಟ್ಟಿದ್ದಾರೆ, ಇದು ನೂರ ಇಪ್ಪತ್ತು ಮೀಟರ್ ಉದ್ದ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಐವತ್ತು ಕಿಲೋಮೀಟರ್ ಪರ್ ಅವರ್ ಇದನ್ನ ಕಿಲೋಮೀಟರಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ನಾವೇನು ಮಾಡ್ಕೋಬೇಕು, ವೇಗನ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಏನಂತ ಅಂದರೆ, ವಿರುದ್ಧ ದಿಕ್ಕಿನಲ್ಲಿ ಬರುತ್ತಿದ್ದ ಅಂದರೆ ಇಲ್ಲಿ ಆಪೋಸಿಟ್ ದಿಕ್ಕಿನಲ್ಲಿರೋದ್ರಿಂದ ಇದನ್ನು ಸಹ ನಾವು ಗಮನಿಸ್ಕೋಬೇಕು ವಿರುದ್ಧ ದಿಕ್ಕು ಅಂತ. ಸೊ ಈಗ ನೋಡಿ ಫಸ್ಟು ಇಲ್ಲಿ ಒಂದು ರೈಲಿನ ಉದ್ದ ಎಷ್ಟಂತಂದರೆ ಎ is equal to ನೂರು ಮೀಟ್ರು. ನೆಕ್ಸ್ಟು ಬಿ ಬಂದೆಷ್ಟು, ಎರಡನೇದು ನೂರ ಇಪ್ಪತ್ತು. ಸೊ ಬಿ ಬಂದು ನೂರ ಇಪ್ಪತ್ತು ಮೀಟರ್. ನೆಕ್ಸ್ಟ್ ಇಲ್ಲಿ ವೇಗ ಬಂದವರೆ ವಿ ಬಂದು is equal to ಎಷ್ಟು, ಐವತ್ತು ಕಿಲೋಮೀಟರ್ ಪರ್ ಅವರ್ ಕೊಟ್ಟಿರೋದ್ರಿಂದ ನಾವು ಇದನ್ನು ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡ್ಕೊಂಡಾಗ ಐವತ್ತು ಇಂಟು ಐದು ಬೈ ಹದಿನೆಂಟು, ಸರಿ ಅಲ್ವಾ? ನೋಡಿ ಈಗ ಎರಡರಿಂದ ಎರಡು ಒಂಬತ್ತು ಹದಿನೆಂಟು, ಎರಡು ಇಪ್ಪತ್ತೈದ, ಐದೈದು ಇಪ್ಪತ್ತೈದು, ಐದು ಹತ್ತು, ಹತ್ತು ಹನ್ನೆರಡು ಬೈ ಒಂಬತ್ತಾಯಿತು ಮೀಟರ್ ಪರ್ ಸೆಕೆಂಡು. ನೆಕ್ಸ್ಟು ಇಲ್ಲಿ ಯು ಬಂದು ನೋಡಿ, ಯು ಬಂದು ಮೂವತ್ತು ಮೂವತ್ತು ಕಿಲೋಮೀಟರ್ ಪರ್ ಅವರು. ಇದನ್ನು ಸೇಮ್ ಇದು ಕನ್ವರ್ಟ್ ಮಾಡಿದಾಗ is equal to ನೋಡಿ ಎರಡು ಒಂಬತ್ತು ಹದಿನೆಂಟು, ಎರಡು ಹದಿನೈದಲ ಮೂವತ್ತು, ಹದಿನೈದು ಐದು ಎಪ್ಪತ್ತೈದು, ಎಪ್ಪತ್ತೈದು ಡಿವೈಡೆಡ್ ಬೈ ಒಂಬತ್ತು ಮೀಟರ್ ಪರ್ ಸೆಕೆಂಡು. ಸೊ ಇದು ವೇಗ ಕಂಡುಹಿಡ್ಕೊಂಡಿದ್ವಿ. ಈಗ ವಿರುದ್ಧ ದಿಕ್ಕಿನಲ್ಲಿ ಬರುತ್ತಿದ್ದ ರೈಲು ಅಂತ ಕೊಟ್ಟರೆ, ಸೊ ಅದ್ರ ಫಾರ್ಮುಲಾ ಬಂದು ಏನಂತ ಹೇಳೋದಾದ್ರೆ ಸಮಯ is equal to time, ಸಮಯ is equal to A plus B divided by V plus U. ವಿರುದ್ಧ ದಿಕ್ಕಿನಲ್ಲಿ ರೈಲ್ಗಳ ಕಂಡುಹಿಡಬೇಕಾದ್ರೆ ನಾವು ಈ ಫಾರ್ಮುಲಾ ಬರುತ್ತೆ. ಸೊ ಸಮಯವನ್ನು ಕೊಟ್ಟಿಲ್ಲ, ನಾವು ಕಂಡುಹಿಡಿಬೇಕು. ಈಗ ಎ ಬಂದು ಎಷ್ಟು? ನೂರ ಹತ್ತು ಪ್ಲಸ್ ನೂರಿಪ್ಪತ್ತು, ನೂರು ಪ್ಲಸ್ ನೂರ ಇಪ್ಪತ್ತು ಡಿವೈಡೆಡ್ ಬೈ ಬಿ ಎಷ್ಟು? ಇಪ್ಪತ್ತೈ ನೂರಿಪ್ಪತ್ತೈದು ಬೈ ಒಂಬತ್ತು ಪ್ಲಸ್ ಎಪ್ಪತ್ತೈದು ಬೈ ಒಂಬತ್ತು ಈಕ್ವಲ್ಸ್ ಇದು ಇನ್ನೂರ ಇಪ್ಪತ್ತೈದು. ಇದು ಬೇಸ್ ಸೇಮ್ ಇರೋದ್ರಿಂದ ಮೇಲ್ಗಡೆ ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಎಷ್ಟಾಯಿತು? ಇನ್ನೂರಾಯಿತು. ಇದೇನಾಗುತ್ತೆ ಇವಾಗ? ಒಂಬತ್ತು ಮೇಲೋಗುತ್ತೆ. ಇನ್ನೂರ ಇಪ್ಪತ್ತು ಡಿವೈಡ್ ಬೈ ಸಾರಿ ಇದು ಇನ್ನೂರು, ಇನ್ನೂರು ಇದು ಮೇಲೆ ಹೋದಾಗ ಒಂಬತ್ತಾಯಿತು. ಸೊ ಇದನ್ನ ಇದು ಮಾಡಿದಾಗ ನೋಡಿ ಸೊನ್ನೆ ಸೊನ್ನೆ ಹೋಯಿತು. ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತು ಪಾಯಿಂಟ್ ಎರಡು is equal to one point ಎರಡು ಇಂಟು ಒಂಬತ್ತು, ಇಪ್ಪತ್ತೊಂದಲ ಇಪ್ಪತ್ತೊಂದಲ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೊಂದಲ ಇಪ್ಪತ್ತು, ಒಂಬತ್ತೊಂದಲ ಒಂಬತ್ತು, ನೆಕ್ಸ್ಟ್ ಒಂಬತ್ತೊಂದಲ ಒಂಬತ್ತು. ಇಲ್ಲಿ ಪಾಯಿಂಟ್ ಒಂದು ಸಂಖ್ಯೆ ಬಿಟ್ಟಿರೋದ್ರಿಂದ ಸೊ ಒಂಬತ್ತು ಪಾಯಿಂಟ್ ಒಂಬತ್ತು ಅಂದರೆ ಸೆಕೆಂಡ್ಗಳಲ್ಲಿ ಕೇಳೋದು nine point nine seconds. So ವಿರುದ್ಧ ದಿಕ್ಕಿನಲ್ಲಿ ಎರಡು ರೈಲುಗಳು ಚಲಿಸೋದಕ್ಕೆ ತಗೊಳ್ಳುವಂಥ ಸಮಯ ಎಷ್ಟು ಅಂದರೆ ಒಂಬತ್ತು ಗಂಟೆ ಒಂಬ ಸಾರಿ ಒಂಬತ್ತು ಪಾಯಿಂಟ್ ಒಂಬತ್ತು ಸೆಕೆಂಡ್ಸ್ಗಳಿದು. ಇದು ಗಂಟೆ ಲೆಕ್ಕ ಬರಲ್ಲ, ಮೀಟರ್ ಇರೋದ್ರಿಂದ ಸೆಕೆಂಡು. ನೆಕ್ಸ್ಟ್ ಟೈಪ್ ನೋಡಿ, ಒಬ್ಬ ವ್ಯಕ್ತಿಯು ಗಂಟೆಗೆ ನಾಲ್ಕು ಕಿಲೋಮೀಟರ್ ವೇಗದಲ್ಲಿ ಚಲಿಸಿದರೆ ಮನೆಯಿಂದ ರೈಲ್ವೆ ನಿಲ್ದಾಣವನ್ನು ಆರು ನಿಮಿಷಗಳಲ್ಲಿ ಆರು ನಿಮಿಷ ತಡವಾಗಿ ತಲುಪುತ್ತಾನೆ. ಅದೇ ವ್ಯಕ್ತಿ ಗಂಟೆಗೆ ಆರು ಕಿಲೋಮೀಟರ್ ವೇಗದಲ್ಲಿ ಚಲಿಸಿದರೆ ರೈಲು ನಿಲ್ದಾಣವನ್ನು ಒಂಬತ್ತು ನಿಮಿಷ ಬೇಗ ತಲುಪುತ್ತಾನೆ. ಹಾಗಾದರೆ ರೈಲು ನಿಲ್ದಾಣ ಎಷ್ಟು ದೂರದಲ್ಲಿದೆ? ಸೊ ಇದನ್ನು ದತ್ತ ಬರ್ಕೊಳ್ಳೋಣ. ಫಸ್ಟು ದತ್ತ ಬಂದು ವೇಗ ಎ ಎಷ್ಟೈತೆ? ನಾಲ್ಕು ಕಿಲೋಮೀಟರ್ ಇದೆ, ಸರಿ ಅಲ್ವಾ, ಪರ್ ಅವರ್ಗೆ. ನೆಕ್ಸ್ಟು ವೇಗ ವಾಪಸ್ ಬರ್ತಕ್ಕಂಥದ್ದು ವೇಗ ಎಷ್ಟು? ಆರು ಕಿಲೋಮೀಟರ್ ಪರ್ ಅವರು. ನೆಕ್ಸ್ಟು ಇಲ್ಲೇನು ಹೇಳಿದ್ದಾರೆ? ಆರು ನಿಮಿಷ ಮತ್ತು ಒಂಬತ್ತು ನಿಮಿಷ. ಟಿ ತಗೊಳ್ಳೋಣ. T one is equal to ಎಷ್ಟು? ಆರು ನಿಮಿಷ. ಟಿ ಟು ಎಷ್ಟು? ಒಂಬತ್ತು ನಿಮಿಷ. ಸೊ ಇಲ್ಲಿ ಸೂತ್ರ ಏನಪ್ಪ ಅಂತ ಅಂದರೆ ದೂರ is equal to ವೇಗಗಳ ಗುಣಲಬ್ಧ ಡಿವೈಡೆಡ್ ಬೈ ವೇಗಗಳ ವ್ಯತ್ಯಾಸ. ವೇಗಗಳ ಗುಣಲಬ್ಧ ಬೈ ವೇಗಗಳ ವ್ಯತ್ಯಾಸ ಇಂಟು ಒಟ್ಟು ಸಮಯ. ಇದು ಫಾರ್ಮುಲಾ. ವೇಗಗಳೇನು ಕೊಟ್ಟರೆ ಅದರ ಗುಣಲಬ್ಧ ಮತ್ತು ವ್ಯತ್ಯಾಸ ಇಂಟು ಒಟ್ಟು ಸಮಯ. ಸೊ ವೇಗಗಳ ಗುಣಲಬ್ಧ ಅಂದರೆ ಆರು ಇಂಟು ನಾಲ್ಕು. ನೋಡಿ, ಆರು ಇಂಟು ನಾಲ್ಕು ಎರಡು, ಮತ್ತು ವ್ಯತ್ಯಾಸ ಕೊಟ್ಟಿರೋದ್ರಿಂದ ಆರು ಮೈನಸ್ ನಾಲ್ಕು ಇಂಟು ಒಟ್ಟು ಸಮಯ ಅಂದರೆ ಆರು ಮತ್ತು ಒಂಬತ್ತರ ಒಟ್ಟು ಸಮಯ ಎಷ್ಟು ಬರುತ್ತೆ? ಆರು ಪ್ಲಸ್ ಒಂಬತ್ತು ಹದಿನೈದು. ಸೊ ಹದಿನೈದು. ಇವಾಗ ಏನಾಗುತ್ತೆ? ನಾಲ್ಕಾರ್ಲ ಇಪ್ಪತ್ನಾಲ್ಕು ಡಿವೈಡ್ ಬೈ ಆರಲ್ಲಿ ನಾಲ್ಕು ಹೋದರೆ ಎರಡು ಇಂಟು ಹದಿನೈದು. ಸೊ ಎರಡು ಒಂದು ಎರಡು, ಎರಡು ಹನ್ನೆರಡಲ ಇಪ್ಪತ್ನಾಲ್ಕು. ಹನ್ನೆರಡು ಇಂಟು ಹದಿನೈದನ್ನ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಹನ್ನೆರಡು ಇಂಟು ಹದಿನೈದು, ಐದು ಎರಡು ದಸ್ಕ ಒಂದು ಐದೊಂದ, ಸೊ ನೂರ ಎಂಬತ್ತು ಬಂತು. ಇದು ನೂರ ಎಂಬತ್ತು ಬಂದು ಇಲ್ಲಿ ನಾವು ನಿಮಿಷನ ತೊಗೊಂಡಿದ್ದೀವಿ. ಆರು ಪ್ಲಸ್ ಒಂಬತ್ತು ಹದಿನೈದು ನಿಮಿಷ ತೊಗೊಂಡಿದ್ದೀವಿ. ಸೊ ಇದನ್ನ ನಾವು ಸೆಕೆಂಡ್ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಅರವತ್ತನ್ನ ಡಿವೈಡ್ ಮಾಡಬೇಕು. ಸೊ ಅದು ಸೆಕೆಂಡ್ಗೆ ಕನ್ವರ್ಟ್ ಆಗುತ್ತೆ. ಅರವತ್ತೊಂದಲ ಅಥವಾ ಸೊನ್ನೆ ಸೊನ್ನೆ ಕ್ಯಾನ್ಸಲ್, ಆರೊಂದು ಆರು ಮೂರ್ಲ ಹದಿನೆಂಟು. ಸೊ ಮೂರು ಕಿಲೋಮೀಟರ್. ಇಲ್ಲ ಅರ್ಥ ಆಯ್ತು ಅಂದ್ಕೊಳ್ತೀನಿ. ನೋಡಿ, ಸಮಯ ಬಂದು ಆರು ನಿಮಿಷ ಒಂಬತ್ತು ನಿಮಿಷ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ನೋಡಿ ಒಂದು ಬೈ ಅರವತ್ತರಿಂದ ನಾವು ಡಿವೈಡ್ ಮಾಡಿದಾಗ ಇದು ನಿಮಿಷ ಇರ್ತಕ್ಕಂಥದ್ದು ಹವರ್ಗೆ ಕನ್ವರ್ಟ್ ಆಗುತ್ತೆ, ಕಿಲೋಮೀಟರ್ ಪರ್ ಹವರ್. ಇಲ್ಲಿ ಕಿಲೋಮೀಟರ್ ಕೊಟ್ಟಿರೋದನ್ನ ನಾವು ಇದನ್ನ ನಿಮಿಷನೂ ಸಹ ನಾವು ಕಿಲೋಮೀಟರ್ ಅಥವಾ ಹವರ್ಗೆ ಕನ್ವರ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಟೈಪ್ ಫೋರು, ನೂರ ಹತ್ತು ಕಿಲೋಮೀಟರ್ ಪರ್ ಅವರ್ ವೇಗವನ್ನು ಹೊಂದಿರುವ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಪ್ಲಾಟ್ಫಾರಂನಲ್ಲಿರುವ ವಿದ್ಯುತ್ ಕಂಬವನ್ನು ಹಾದು ಹೋಗಲು ಎರಡು ನಿಮಿಷಗಳನ್ನು ತೆಗೆದುಕೊಂಡಿದೆ. ಹಾಗಾದರೆ ಶತಾಬ್ದಿ ಎಕ್ಸ್ಪ್ರೆಸ್ ರೈಲಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಕಿಲೋಮೀಟರ್ ಪರ್ ಅವರಲ್ಲಿ ಕೊಟ್ಟಿದ್ದಾರೆ ವೇಗನ, ಇದನ್ನ ಮಾತ್ರ ನಿಮಿಷ ಮಾತ್ರ ಟೈಮ್ನ ನಿಮಿಷದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯುತ್ ಕಂಬನ ಕೇಳಿರೋದ್ರಿಂದ ನಾವು ಯಾವುದು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಸರಿನಾ? ಇಲ್ಲಿ ಪ್ಲಾಟ್ಫಾರಮ್ ಕೇಳಿರೋದು, ಪ್ಲಾಟ್ಫಾರಮ್ ನಾವು ಎಕ್ಸ್ ಅಂತ ತಗೊಳ್ತೀವಿ, ದತ್ತ ತಗೊಳ್ಳಿ. ಸೊ ದತ್ತ ತಗೊಂಡಾಗ ಏನಾಗುತ್ತೆ, ಇಲ್ಲಿ ರೈಲಿನ ವೇಗ ಬಂದು ವೇಗ ಎಷ್ಟು? ನೂರ ಹತ್ತು ಕಿಲೋಮೀಟರ್ ಪರ್ ಅವರ್. ನೆಕ್ಸ್ಟ್ ಇಲ್ಲಿ ಟೈಮ್ ಬಂದು ಟಿ ಟೈಮ್ ಬಂದು ಎರಡು ನಿಮಿಷ ಅಂತ ತಗೊಂಡಿದ್ದಾರೆ.
ಸೊ ಎರಡು ನಿಮಿಷ ತಗೊಂಡು ನಾವು ಇದೇನು ಮಾಡ್ಬೇಕಂತಂದರೆ ಈಗ ಇದನ್ನು ಗಂಟೆಗೆ ಕನ್ವರ್ಟ್ ಮಾಡ್ಕೋಬೇಕು. ಯಾಕಂದರೆ ಇದು ಕಿಲೋಮೀಟರ್ ಪರ್ ಅವರಲ್ಲಿರೋದ್ರಿಂದ ನಾವು ಇದನ್ನು ಗಂಟೆಗೆ ಕನ್ವರ್ಟ್ ಮಾಡ್ಕೋಬೇಕು. ಸೊ ಗಂಟೆ ಕನ್ವರ್ಟ್ ಮಾಡ್ಕೊಂಡಾಗ ನಾವೇನು ಮಾಡ್ತೀವಿ, ಎರಡು ಇಂಟು ಒಂದು ಬೈ ಅರವತ್ತು. ಸೊ ಎರಡೊಂದ್ಲ ಎರಡು ಮೂವತ್ತು ಅಂದರೆ ಒನ್ ಬೈ ಮೂವತ್ತು. ಸೊ ಇದ ಇದು ಬಂದು ಹವರ್ ಅಥವಾ ಗಂಟೆ ಆಯಿತು. ವೇಗ ಗೊತ್ತು, ಟಿ ಟೈಮ್ ಗೊತ್ತು. ನಾವೇನು ಮಾಡಬೇಕೀಗ, ಉದ್ದ ಕಂಡುಹಿಡಿಬೇಕು. ಸೊ ಉದ್ದ ಬಂದು V is equal to D by T formula ಐತೆ. ಡಿಸ್ಟೆನ್ಸು, ಟೈಮು, ವೇಗ. ಸೊ ಡಿಸ್ಟೆನ್ಸ್ ಇಲ್ಲೇ ಉಳಿಸ್ಕೊಂಡು ವಿ ಇಂಟು ಟಿ ಮಾಡಿದಾಗ ವಿ ಎಷ್ಟು ವೇಗ ನೂರ ಹತ್ತಿದೆ, ಟೈಮ್ ಎಷ್ಟು ಒನ್ ಬೈ ಮೂವತ್ತಿದೆ. ಸೊ ಇವಾಗ ಎಷ್ಟಾಯ್ತದೆ, ಈ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತಾಗ ಹನ್ನೊಂದು ಬೈ ಮೂರಾಯಿತು. ನೋಡಿ, ಮೂರು ಮೂರ್ಲ ಒಂಬತ್ತು, ಮೂರು ಮೂರ್ಲ ಒಂಬತ್ತಾಯಿತು. ನೋಡಿ, ಮೂರು ಮೂರ್ಲ ಒಂಬತ್ತು, ಎರಡು ಉಳ್ಕೊತು, ಪಾಯಿಂಟ್ ಹಾಕೊಂಡ್ವಿ, ಮೂರಾರ್ಲ ಹದಿನೆಂಟು. So three point six kilometre. ದತ್ತ ವೇಗ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ. ಟೈಮ್ನ ನಿಮಿಷದಲ್ಲಿ ಕೊಟ್ಟರೆ ನಾವು ಹವರ್ಗೆ ಗಂಟೆಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಫಾರ್ಮುಲಾ ಒಂದು V is equal to D by T. ಇಲ್ಲಿ ವಿದ್ಯುತ್ ಕಂಬ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ ಯಾವ್ದು ಯಾವುದೇ ಉದ್ದ ತಗೊಳ್ಳುವಂಗಿಲ್ಲ. ಸೊ ಡೈರೆಕ್ಟಾಗಿ ಫಾರ್ಮುಲಾ ಹಾಕೊಂಡು ಆನ್ಸರ್ ಬರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thanks for watching friend.